ತೇದಂ ಬುದ್ಧಿ ಸಂಪತ್ಪ್ರದಾಯಕಂ ವಿಜ್ಞಾನ ವಿಮಲಂ ಶಾಂತಂ ವಿಜಯಾಖ್ಯ ಗುರುಂ ಭಜೆ, ವಿಜಯಾಖ್ಯ ಗುರುಂ ಭಜೆ.
ಸ ಗುರು ರಾಘವೇಂದ್ರ. ಈಗ ನಾವು ವಿಜಯರಾಯರು ಹನ್ನೆರಡು ವರ್ಷಗಳ ಕಾಲ ತಪಸ್ಸು ಇದ್ದು ಸಿದ್ಧಿ ಪಡೆದಿರ್ತಕ್ಕಂಥ, ಅವರು ಸ್ವತಃ ತಮ್ಮ ಅಮೃತ ಹಸ್ತದಿಂದ ಮೂರು ಅವತಾರಗಳಿಗೆ ಸಂಬಂಧಪಟ್ಟಿರ್ತಕ್ಕಂಥ ಪ್ರಾಣದೇವರನ್ನು ಸ್ಥಾಪನೆ ಮಾಡಿರ್ತಕ್ಕಂಥ ಪವಿತ್ರ ಕಟ್ಟೆಗೆ ಬಂದಿದ್ದೇವೆ. ನಾವು ಒಳಗೆ ಹೋಗೋಣ. ಇದು ಮಹದ್ವಾರ, ಇದು ಒಳಗೆ ಹೋಗೋಣ ನಾವು. ವಾಸ ವಿಜಯದಾಸರು ಸಿದ್ಧಿ ಪಡೆದಿರತಕ್ಕಂಥ ಹನ್ನೆರಡು ವರ್ಷಗಳ ಕಾಲ ವಾಯುದೇವರ ಸೇವೆ ಮಾಡಿರ್ತಕ್ಕಂಥ ಪವಿತ್ರವಾಗಿರತಕ್ಕಂಥ ಸ್ಥಳ. ಅಲ್ಲೇನು ವಾಯುದೇವರು ಕಾಣಿಸ್ತಾ ಇದ್ದಾರೆ, ಮೂರು ಅವತಾರಗಳಿಗೆ ಸಂಬಂಧಪಟ್ಟಿರ್ತಕ್ಕಂಥದ್ದು. ಸಮ್ಮುಖವಾಗಿರ್ತಕ್ಕಂಥದ್ದೇನು ಆಚಾರ್ಯ ಮಧ್ವರು, ಬಾಲ ಇವೆಲ್ಲ ವಾಯುದೇವರಿಗೆ ಸಂಬಂಧಪಟ್ಟಿದ್ದು. ಇಲ್ಲಿ ಗದೆ ಹಿಡ್ಕೊಂಡಿದ್ದಾರೆ, ಸೌಗಂಧಿಕ ಪುಷ್ಪ ಅಂತಾರೆ, ಗದೆ ಅಂತಾರೆ, ಅದು ಎರಡು ಇರತಕ್ಕಂಥದ್ದು. ಅದು ಭೀಮಸೇನ ದೇವರಿಗೆ ಪ್ರತೀಕ. ಸೊ ಹನುಮ, ಭೀಮ, ಮಧ್ವ ಮೂರು ಅವತಾರಗಳನ್ನು ಸೂಚಿಸ್ತಕ್ಕಂಥ, ಮೂರು ಅವತಾರಗಳಿಂದ ವಿಶಿಷ್ಟನಾಗಿರ್ತಕ್ಕಂಥ ಪ್ರಾಣದೇವರ ದಿವ್ಯ ಪ್ರತಿಷ್ಠಾಪನೆಯನ್ನು ಸ್ವತಃ ವಿಜಯರಾಯರು ತಮ್ಮ ಅಮೃತಹಸ್ತದಿಂದ ಮಾಡಿದ್ದಾರೆ. ಈ ಸ್ಥಳದಲ್ಲೇ ಇಲ್ಲಿಯ ಆದ್ವಾನಿಯ ಶ್ರೇಷ್ಠ ದಾಸರು ಪಂಗನಾಮ ತಿಮ್ಮಣ್ಣ ದಾಸರು ಅಂಥೇಳಿ ಇಲ್ಲಿ ಮೇಲೆ ಅದ ನೋಡ್ರಿ ಅವ್ರ ಫೋಟೋ, ಸ್ವಲ್ಪ ನೋಡಿದರೆ ಬೇಷಿರ್ತದೆ. ಅದು ಪಂಗನಾಮ ತಿಮ್ಮಣ್ಣ ದಾಸರ. ಇಲ್ಲಿಯ ನವಾಬನ ಹತ್ರ ಅವರು ದಿವಾನರಾಗಿ ವಾಸ ಮಾಡ್ತಾಯಿದ್ದರು. ವಿಜಯರಾಯರ ಪರಮಾನುಗ್ರಹಕ್ಕೆ ಪಾತ್ರರಾಗಿ ಗುರು ಅಂಕಿತ ವೇಣುಗೋಪಾಲ ವಿಠ್ಠಲ ದಾಸರು, ವಿಠ್ಠಲ ಅಂತಂಪು ಅಂಕಿತವನ್ನು ವಿಜಯರಾಯರಿಂದ ಪಡೆದು ಜನ್ಮ ಧನ್ಯ ಮಾಡಿಕೊಂಡಿರ್ತಕ್ಕಂಥ ಪುಣ್ಯಾತ್ಮರು. ಶ್ರೀವಂತಿಕೆಯಲ್ಲಿ ಬಾಳಿ ನವಾಬನ ನವಾಬನ ಆಸ್ಥಾನದಲ್ಲಿ ದಿವಾನರಾಗಿದ್ದು ಒಂದು ರೀತಿಯಿಂದ ಅದರ ಮೇಲೆ ವಿಜಯರಾಯರ ದರ್ಶನ ಆದ ಮೇಲೆ ಅದರ ಮೇಲೆ ವೈರಾಗ್ಯ ಬಂದು ಸಂಬಳಕ್ಕಿಟ್ಟುಕೊಳ್ಳೋ ಕೃಷ್ಣ ಕೃಪಾಳೋ ಸಂಬಳಕ್ಕಿಟ್ಟುಕೊಳ್ಳೋ. ಯಾವಾಗ ವಿಜಯರಾಯರ ಅನುಗ್ರಹ ಆಯಿತೋ ಆ ಲೌಕಿಕವಾಗಿರ್ತಕ್ಕಂಥ ತುರುಷ್ಕರಾಜನಲ್ಲಿ ಸೇವೆ ಮಾಡೋದು ಬೇಡ ಅನಿಸ್ತು. ಅದನ್ನು ತ್ಯಾಗ ಮಾಡಿದಾಗ ಪರಬ್ರಹ್ಮ ಶ್ರೀನಿವಾಸನನ್ನು, ಕೃಷ್ಣಾಭಿನ್ನ ಪರಬ್ರಹ್ಮ ಶ್ರೀನಿವಾಸನನ್ನು ಪ್ರಾರ್ಥನೆ ಮಾಡ್ತಾರೆ. ನನ್ನ ಸಂಬಳಕ್ಕಿಟ್ಟೋ ಮಹಾರಾಯ, ನಿನ್ನ ಹತ್ರ ಇರ್ತೀನಿ, ಈ ಲೌಕಿಕ ಸಂಬಳ ನನಗೆ ಬೇಡ ಅಂತ ಪ್ರಾರ್ಥನೆ ಮಾಡಿದ ಪುಣ್ಯಾತ್ಮರು. ಇವರಿಗೆ ಅಪಮೃತ್ಯು ಬಂದಾಗ ವಿಜಯರಾಯರು ಇದೇ ಸ್ಥಳದಲ್ಲಿ ಕೂತ್ಕೊಂಡು ವಾಯುದೇವರ ಉಪಾಸನ ಮಾಡಿ ಎರಡು ವರ್ಷಗಳ ತಮ್ಮ ಆಯುಷ್ಯನ್ನು ಪಂಗನಾಮ ತಿಮ್ಮಣ್ಣ ದಾಸರಿಗೆ ಹಾಕಿ ಉದ್ಧಾರ ಮಾಡಿರ್ತಕ್ಕಂಥ ಅಪೂರ್ವವಾಗಿರ್ತಕ್ಕಂಥ ಸ್ಥಳ ಇದು. ನಮ್ಮ ಜನ್ಮ ಧನ್ಯತೆಯಿಂದ ಈ ಸ್ಥಳಕ್ಕೆ ಬಂದಿದ್ದೀವಿ. ಒಮ್ಮೆ ವಿಜಯಪ್ರಭುಗಳಿಂದ ಪ್ರತಿಷ್ಠಿತನಾಗಿರ್ತಕ್ಕಂಥ ಪರ ವಾಯುದೇವರು. ಆ ಪಕ್ಕದಲ್ಲಿ ವಾಯುದೇವರ ಎಡಭಾಗದಲ್ಲಿ ರಾಯರ ಬೃಂದಾವನ ಇದೆ. ಅದು ರ ಇಲ್ಲಿಯ ರಘುಪ್ರೇಮ ತೀರ್ಥರು ಅಂತ ಮಹಾ ತಪಸ್ವಿಗಳು ಅವರು ಪ್ರತಿಷ್ಠ ಅವರು ಪೂರ್ವಾಶ್ರಮದಲ್ಲಿ ಪ್ರತಿಷ್ಠೆ ಮಾಡಿರ್ತಕ್ಕಂಥದ್ದು. ಆ ವಾಯುದೇವರ ಎದುರಿಗೆ ಸ್ವಲ್ಪ ಆ ಕಡೆ ಬರೋಣ, ಹೋಗೋಣ. ಇದು ರಾಯರ ಸಮ್ಮುಖದಲ್ಲಿರತಕ್ಕಂಥ ಅರಳಿಕಟ್ಟಿ ಆಚಾರ್ಯರು ಪ್ರತಿ ಪೂಜೆ ಮಾಡಿರ್ತಕ್ಕಂಥ ಪ್ರಾಣದೇವರು. ಆ ಪ್ರಾಣದೇವರ ಎಡಭಾಗದಲ್ಲಿ ಟೊಂಕ ಕೈ ಇಟ್ಟಿದ್ದಾರಲ್ಲ, ಆ ಟೊಂಕಕ್ಕೆ ಕೈ ಇಟ್ಟ ಪಕ್ಕದಲ್ಲೇ ವೃಷಭಾಕೃತಿಯಿಂದ, ಅಂದರೆ ಎತ್ತಿನ ಆಕೃತಿಯಿಂದ ಟೀಕಾಚಾರ್ಯರು ಸನ್ನಿಧಾನವನ್ನು ಇಟ್ಟಿದ್ದಾರೆ. ಅಲ್ಲಿ ಒಡಮೂಡಿದ್ದಾರೆ ಎಂಬ ಮಾತು. ಇಲ್ಲಿ ವಾಯುದೇವರ ಬಲಭಾಗದಲ್ಲಿ ಮೇಲ್ಭಾಗದಲ್ಲಿ ಪುರಂದರದಾಸರು, ಕೆಳಭಾಗದಲ್ಲಿ ಮುಂಬದಿಯಲ್ಲಿ ವಿಜಯಪ್ರಭುಗಳ ಪ್ರತೀಕಗಳು. ಎರಡನ್ನೂ ಒಳ್ಳೆ ಸಾತ್ವಿಕ ಜೀವನ ಮಾಡಿ ಹರಿಕಥೆಯಲ್ಲಿ ಪ್ರಸಿದ್ಧರಾಗಿರತಕ್ಕಂಥ ಈಗ ಕೀರ್ತಿಶೇಷರಾಗಿದ್ದಾರೆ ಶಿವಮೊಗ್ಗ ಶ್ರೀನಿವಾಸದಾಸರು. ಅವರ ನೇತೃತ್ವದಲ್ಲಿ ಅಮೃತ ಹಸ್ತದಿಂದ ಪ್ರತಿಷ್ಠಿತರಾಗಿರತಕ್ಕಂಥ ಪುರಂದರದಾಸರ ಮತ್ತು ವಿಜಯದಾಸರ ಪ್ರತೀಕ. ಈ ಮುಂದೆ ಒಂದು ತುಳಸಿ ಬೃಂದಾವನ ಇದ್ದಂಥದ್ದಲ್ಲ, ಅದರಲ್ಲಿ ಅದು ಗೋಪಾಲದಾಸರಿಗೆ ಪ್ರತೀಕ. ಅದು ಪ್ರೋ ಗೋಪಾಲದಾಸರ ಬೃಂದಾವನ ಅಂತ ನಾವು ಅನ್ನಬಾರ್ದು, ಯಾಕಂದರೆ ಅವರು ಗೃಹಸ್ಥಾಶ್ರಮಿಗಳು, ಬ್ರಹ್ಮಚಾರಿಗಳು, ಅವರಿಗೆ ಬೃಂದಾವನ ಇರೋದಿಲ್ಲ. ಆದರೆ ಅದರಲ್ಲಿ ಏನೋ ಒಂದು ಸಂಪುಷ್ಟ, ಅಂದರೆ ಉತ್ತನೂರಿನಲ್ಲಿರ್ತಕ್ಕಂಥ ಅವರ ಅಸ್ಥಿಗಳಿರ್ತಕ್ಕಂಥ ಬಾವಿಯಿಂದ ಏನಾದರೂ ತಂದಾರೋ ಏನೋ ನಮಗೆ ಗೊತ್ತಿಲ್ಲ, ಅಲ್ಲಿಂದ ಮಣ್ಣು ಏನಾದರೂ ತಂದು ಗೋಪಾಲದಾಸ್ ಸ್ಮರಣೆ ಆಗಬೇಕೆಂಬ ರೀತಿಯಲ್ಲಿ ಆ ಬ ಆ ಹಿತ್ತಾಳಿಯ ತುಳಸಿ ಬೃಂದಾವನದ ಒಳಭಾಗದ ಒಂದು ಸಂಪುಟದಲ್ಲಿ ಆ ವಿ ಗೋಪಾಲದಾಸರ ಪ್ರತೀಕ ಇಟ್ಟಿದ್ದಾರೆ. ಅದಕ್ಕೆ ಸಮ ಅದನ್ನು ವಿ ಗೋಪಾಲದಾಸರು ಗೋಪಾಲದಾಸರು ಅಂತ ಇಲ್ಲಿ ಅರ್ಚಕರು ಎಲ್ಲರೂ ಉಪಾಸನೆ ಮಾಡಿ ಪೂಜೆ ಮಾಡ್ತಾ ಇದ್ದಾರೆ. ಇಂಥ ಪವಿತ್ರವಾಗಿರ್ತಕ್ಕಂಥ ಸ್ಥಳಕ್ಕೆ ನಾವು ಬಂದಿದ್ದು ನಮ್ಮ ಜನ್ಮ ಧನ್ಯ. ಒಟ್ಟಿನ ಮೇಲೆ ವಿಜಯರಾಯರು ಹನ್ನೆರಡು ವರ್ಷಗಳ ಕಾಲ ಈ ಪವಿತ್ರವಾದ ಸ್ಥಳದಲ್ಲಿದ್ದು ಅವರು ಜನ್ಮ ಧನ್ಯ ಮಾಡಿಕೊಂಡಿದ್ದಾರೆ. ಈಗ ನಮ್ಮೆಲ್ಲರಿಗೂ ತಮ್ಮ ಸ್ಮರಣೆಯನ್ನು ಕೊಟ್ಟು ನಮ್ಮ ಜನ್ಮವನ್ನು ಪಾವನ ಮಾಡ್ತಾ ಇದ್ದಾರೆ. ಹರೇ ಶ್ರೀನಿವಾಸ, ಗುರೋ ರಾಘವೇಂದ್ರ. ನನ್ನ ಪಕ್ಕದಲ್ಲಿ ನಿಂತ್ಕೊಂಡಿರ್ತಕ್ಕಂಥವ್ರು ಸಣ್ಣ ವಯಸ್ಸಿನಿಂದ ಇಲ್ಲಿ ವಿಜಯರಾಯರ ಕಟ್ಟೆಯಲ್ಲಿ ಆ ವಾಯುದೇವರ, ರಾಘವೇಂದ್ರ ಸ್ವಾಮಿಗಳ ವಾಯು ಮತ್ತು ಪುರಂದರದಾಸರ ವಿಜಯರಾಯರ ಪೂಜೆ ಮಾಡಿಕೊಂಡಿದ್ದಾರೆ. ನಿಸ್ವಾರ್ಥದಿಂದ ಸೇವೆ ಮಾಡ್ತಾ ಇದ್ದಾರೆ. ಆ ಸೇವೆಗೆ ಫಲ ಅವರ ಜೀವನದಲ್ಲಿ ಕಂಡು ಬಂದದೆ, ಅವರಿಗೆ ಅನುಗ್ರಹ ಆಗಿದ್ದ. ಅವರು ನಾನು ಕಲಿತು ಒಂದು ಎರಡು, ಯಾಕಂದರೆ ವೇಣುಗೋಪಾಲದಾಸರ ಸನ್ನಿಧಾನದಲ್ಲಿದ್ದೀವಿ, ಆದ ಕಾರಣ ಆ ಇವರು ಇಲ್ಲಿ
ಇಲ್ಲಿ ಆಚಾರ್ಯ ಇಲ್ಲಿ ಮನೆ.
ಮಾಲಪಲ್ಯ ಅನಂತ ಅಂತಂದೇಳಿ ಮೊದಲಿನಿಂದನೂ ಇಲ್ಲಿ ಸೇವೆ ಮಾಡ್ತಾರೆ.
ಮಾಲಪಲ್ಲಿ ಅನಂತ ಅವರಂಬರು ಇಲ್ಲಿ ರಾಯರ್ ಸಿ ಇಲ್ಲಿ ವಿಜಯರಾಯರ ಸೇ ಕಟ್ಟೆಗೆ ಸೇವೆ ಮಾಡ್ತಕ್ಕಂಥ ಪುಣ್ಯಾತ್ಮರು. ಈಗ ನಾವು ವೇಣುಗೋಪಾಲ ದಾಸರ ಎರಡು ಕೀರ್ತನೆಗಳನ್ನು ಹಾಡಿ ಆನಂದ ಬಳ್ಳಕ್ಕೆ ಪ್ರಯತ್ನ ಮಾಡೋಣ, ಅವ್ರಿಗೆ ಸಮರ್ಪಣೆ ಮಾಡೋಣ. ವಿಜಯರಾಯರಿಗೆ ಬಹಳ ಪ್ರೀತಿಯಾದ ತಮ್ಮ ಶಿಷ್ಯರ ಎರಡು ಕೃತಿಗಳು. ಕರಿಸೋ ಧಿಕ್ಕರಿಸೋ ಆದರಿಸೋ ಹೇಗಾದರೂ ಬರುವೆ ನಿನ್ನಡಿಗೆ ನಾ ಬರುವೆ. ಈ ಅಪೂರ್ವವಾದ ಕೀರ್ತನೆಯನ್ನು ವೇಣುಗೋಪಾಲ ದಾಸರು ಮಾಡ್ತಾ ಇದ್ದಾರೆ. ಶ್ರೀನಿವಾಸರಲ್ಲಿ ಮೊರೆ ಇಡ್ತಾರೆ, ಸ್ವಾಮಿ ಶ್ರೀನಿವಾಸ, ನಿನ್ನನ್ನು ನೋಡಿದಲೇ ವರ್ಷ ಆಯ್ತಯ್ಯ, ನಿನ್ನ ಬ್ರಹ್ಮೋತ್ಸವಕ್ಕೆ ನಿನ್ನ ಸನ್ನಿಧಾನಕ್ಕೆ ಬರದಲೆ ಒಂದು ವರ್ಷ ಆಯಿತು, ತಡ್ಕೊಳ್ಳೋಕ್ಕಾಗ್ತಾ ಇಲ್ಲ. ಈ ಕೀರ್ತನೆ ಅವರ ಅಳಲು. ಒಂದು ರೀತಿಯಿಂದ ತಿರುಪತಿಗೆ ಹೋಗಿಲ್ಲ, ಅಪ್ಪನ ದರ್ಶನ ಆಗಿಲ್ಲ ಎಂಬ ಭಾವ ಇದ್ದರೆ ನಿಜವಾಗಿ ಈ ಕೀರ್ತನೆಯ ಮೂರು ಚರಣಗಳನ್ನು ನಾವು ಅಧ್ಯಯನ ಮಾಡಿದರೆ, ಒಂದು ಚರಣದಲ್ಲಿ ತಿರುಮಲೆಯ ಆ ವಾತಾವರಣ ಆಗಿನ ಕಾಲದಲ್ಲಿ ಹೇಗಿತ್ತು ಅಂತ ಒಂದು ಹೇಳ್ತಾರೆ, ಎಷ್ಟು ದಾಸರು ಹೇಗಿತ್ತು. ಎರಡನೇ ಚರಣದಲ್ಲಿ ಅವ ಪರಮಾತ್ಮನ ಪರಬ್ರಹ್ಮನ ಸರ್ವೋತ್ತಮತ್ವವನ್ನು ಆಗಿನ ಕಾಲದಲ್ಲಿ ಹೇಗೆ ಕೊಂಡಾಡ್ತಾ ಇದ್ರು ಎಂಬುದು. ಮೂರನೇ ಚರಣದಲ್ಲಿ ಅವನು ವಾಹನಗಳನ್ನು ಏರಿ ಬರ್ತಕ್ಕಂಥ ವೈಭವವನ್ನು ವರ್ಣನೆ ಮಾಡಿದ್ದಾರೆ. ಎಲ್ಲದಕ್ಕಿಂತ ಇದು ಇದು ಮೇಲಿನ ಅರ್ಥ. ಆದರೆ ಆಧ್ಯಾತ್ಮಿಕವಾದ ಅರ್ಥ, ಒಬ್ಬ ಮಾನವನ ಜೀವನ ಉದ್ಧಾರ ಆಗಬೇಕಾದ್ರೆ ಸತ್ಸಂಗ ಆಗಬೇಕು. ಎರಡನೆಯದು ಹರಿಸರ್ವೋತ್ತಮತ್ವ ಜ್ಞಾನ ಬರಬೇಕು. ಮೂರನೆಯದನ್ನು ಈ ದೇಹವನ್ನೇ ಅವನಿಗೆ ರಥವನ್ನಾಗಿ, ಈ ದೇಹದಲ್ಲಿ ಇರುವ ಇಂದ್ರಿಯಗಳನ್ನೇ ಭಗವಂತನಿಗೆ ವಾಹನಗಳನ್ನಾಗಿ ಮಾಡಿ ಸಮರ್ಪಣೆ ಮಾಡಬೇಕು ಎಂಬುದನ್ನು ಹೇಳ್ತಾರೆ. ಹಾಗಾದ್ರೆ ನೋಡ್ರಿ ಸ್ವಲ್ಪ. ಪಿಡಿದು ತಾಳಗಳ ತಮ್ಮಡಿಗಳೊಳಗೆ ಗೆಜ್ಜೆ ಕಟ್ಟಿ ಗೆಜ್ಜೆ ಕಟ್ಟಿ ಆರ್ಭಟಿಸಿ ಮನಮೂಟಿ ಜಡಗರಿಯ ಸುಖ ಬಾಷ್ಪ ಪುಲ್ಕಸ ಒಡಲ ಗಂಟಲ ಬಿಗಿದು ಮೃದು ತೊದಲ್ ನುಡಿಗಳನ್ನು ನುಡಿಸುವರ ಕಾಣದೆ ಒಡವುತಿದೆಯನ್ನ ಕಂಗಳಿ ಕೊನೆ ಕರಿಸೋ ಧಿಕ್ಕರಿಸೋ ಆದರಿಸೋ ಹೇಗಾದರೂ ಬರುವೆ ನಿನ್ನಡಿಗೆ ನಾ ಬರುವೆ ಬರುವೆ. ದುರ್ವಾದಿಗಳು ನಿನ್ನ ಸರ್ವೋತ್ತಮತವ ಧಿಕ್ಕರಿಸೆ ಧಿಕ್ಕರಿಸೆ ದುರ್ಮತವು ಕಿಕ್ಕರಿಸೆ. ಹರಿಯೇ ನೀ ಸರ್ವೋತ್ತಮನು ಎಂದರಿದು ಡಂಗುರ ಹೊಯ್ಸಿ ಸಾರುವ ಪರಮ ಭಾಗವತ ರಂಘ್ರಿ ಪಂಸಕ್ಕೆ ತೊರವಳುತ್ತಲಿದೆ ಎನ್ನ ಈ ಮನ ಕರಿಸೋ ಧಿಕ್ಕರಿಸೋ ಆದರಿಸೋ ಹೇಗಾದರೂ ಬರುವೆ ನಿನ್ನಡಿಗೆ ನಾ ಬರುವೆ.
ಅದ್ಭುತವಾದ ಕೊನೆ ನುಡಿ. ಬಗೆ ಬಗೆ ರತುನಗಳ ವಾಹ, ಬಗೆ ಬಗೆ ರತುನಗಳ
ಬಿಗಿದ ವಾಹನ
ಗಳ ನೇರಿ, ಬಗೆ ಬಗೆ ರತುನಗಳ ಬಿಗಿದ ವಾಹನಗಳ ನೇರಿ,
ರಥವೇರಿ ರಥವೇ
ರಥವೇರಿ ಊದಿಸಲು ತುತ್ತೂರಿ, ಬಗೆ ಬಗೆ ರತುನಗಳ ಬಿಗಿದ ವಾಹನಗಳ ನೇರಿ, ರಥವೇರಿ ಊದಿಸಲು ತುತ್ತೂರಿ. ಹಗಲು ಪಂಜಿನ ಬೆಳಗಿನಲಿ ಝಗಿ ಝಗಿ ಪಗಾರಾವಳಿಯು ಬಿಳಿ ಛತ್ರಿಗಳ ನೆರಳಲ್ಲಿ ಬರುವ ಚೆಲುವ ಚೆನ್ನಿಗನೆ ವೇಣು ಗೋಪಾಲ ವಿಠಲ ಕರಿಸೋ, ಧಿಕ್ಕರಿಸೋ ಆದರಿಸೋ, ಹೇಗಾದರು ಬರುವೆ ನಿನ್ನಡಿಗೆ ನಾ ಬರುವೆ. ತಿರುಮಲೇಶನೆ ನಿನ್ನ ಪದ ಸಂದರ್ಶನವು ಇಲ್ಲದಲೆ ಇಂದಿಗೆ ವರ್ಷ ಸಂಪೂರ್ತಿಯಾಯಿತು ಮನ ಯದ್ಹರಿಧರಿದು ನಿನಗೆರಗುತ್ತಿದೆ ಮನ. ಕರಿಸೋ ಧಿಕ್ಕರಿಸೋ ಆಧರಿಸೋ, ಹೇಗಾದರು ಬರುವೆ ನಿನ್ನಡಿಗೆ ನಾ ಬರುವೆ. ಗುರು ರಾಘವೇಂದ್ರ, ನಾವಿವತ್ತು ಮಹಾಪವಿತ್ರವಾಗಿರ್ತಕ್ಕಂಥ ಸ್ಥಳಕ್ಕೆ ಬಂದಿದ್ದೇವೆ. ಸಾಕ್ಷಾತ್ ವಿಜಯರಾಯರು ಗೋಪಾಲದಾಸರನ್ನು ಅನುಗ್ರಹ ಮಾಡಿದ ಸ್ಥಳ, ಅಂಕಿತ ಪ್ರದಾನ ಮಾಡಿರ್ತಕ್ಕಂಥ ಸ್ಥಳ, ವ್ಯಾಸರಾಜ ಪ್ರಭುಗಳಿಂದ ಪ್ರತಿಷ್ಠಿತನಾಗಿರತಕ್ಕಂಥ ಮಂಗರಾಯ ಅಂತ ಪ್ರಸಿದ್ಧನಾಗಿರತಕ್ಕಂಥ ಪಲಿಕೆ ದೈವ, ಅಂದರೆ ಮಾತಾಡೋ ದೇವರಾಗಿರ್ತಕ್ಕಂಥ ಹನುಮಂತನ ದೇವಾಲಯಕ್ಕೆ ಬಂದಿದ್ದೇವೆ. ಆದ್ವಾನಿ ಕ್ಷೇತ್ರ, ಇದರಲ್ಲಿ ಆ ಆದ್ವಾನಿ ಕ್ಷೇತ್ರದ ಹೊರಭಾಗದಲ್ಲಿ ಒಳ್ಳೆ ದಿವ್ಯವಾದ ದೇವಾಲಯ. ಇವತ್ತಿದು ನಮ್ಮ ರಾಘವೇಂದ್ರ ಸ್ವಾಮಿ ಮಠಕ್ಕೆ ಸಂಬಂಧಪಟ್ಟಿದ್ದಾಗಿದೆ. ಸುಬುಧೇಂದ್ರ ತೀರ್ಥರು ಇದನ್ನು ಎಲ್ಲ ರೀತಿಯಿಂದಲೂ ಅಭಿವೃದ್ಧಿ ಮಾಡಬೇಕು ಅಂತ ಪ್ರಯತ್ನ ಮಾಡ್ತಾ ಇದ್ದಾರೆ, ಮಾಡ್ತಾ ಇದ್ದಾರೆ, ಮಾಡಿದ್ದಾರೆ. ಮುಂದೆ ಇನ್ನೂ ದೊಡ್ಡದಾಗಿ ಮಾಡ್ತಾರೆ. ಈ ನೇರವಾಗಿ ಆ ಗುಡ್ಡ ಏನು ಕಾಣಿಸ್ತದಲ್ಲ, ಆ ಗುಡ್ಡದ ಹಿಂಬದಿಯಲ್ಲೇ ರಣಮಂಡಲ ಪ್ರಾಣದೇವರು ಅಂತ, ಅದು ವ್ಯಾಸರಾಜ ಪ್ರತಿಷ್ಠಿತವಾಗಿರ್ತಕ್ಕಂಥ ಅದ್ಭುತವಾಗಿರ್ತಕ್ಕಂಥ ಸಾವಿರ ಸಾವಿರ ಸಂಖ್ಯೆಯಲ್ಲಿ ಪ್ರತಿನಿತ್ಯ ಜನರು ದರ್ಶನ ಮಾಡತಕ್ಕಂಥ ಕ್ಷೇತ್ರ ರಣಮಂಡಲ ರಣಮಂಡಲ ಪ್ರಾಣದೇವರು ಅಂತೇಳಿ. ಬೆಟ್ಟದ ಮೇಲೆ ಇದ್ದಾನೆ, ಬಯಲಿನಲ್ಲಿದ್ದಾನೆ.
ಶ್ರೀನಿವಾಸ ಮುಖ್ಯ ಹನುಮಂತ ದೇವರ ದಿವ್ಯ ಸನ್ನಿಧಾನದಲ್ಲಿರ್ತಕ್ಕಂಥ ಧ್ವಜಸ್ತಂಭ, ಕೆಳಗಡೆ ಗಂಡಬೇರುಂಡ ಪಕ್ಷಿ, ಕೆಳಗಡೆ ಇಲ್ಲಿ ಗಂಡಬೇರುಂಡ ಪಕ್ಷಿ ಅದೇ. ಒಂದು ರೀತಿಯಿಂದ ಹನುಮಪ್ಪ ಭಾವಿ ಬ್ರಹ್ಮ ಅಂತ ಸೂಚನೆ ಮಾಡಲಿಕ್ಕಾಗಿ ಈ ಗಂಡಬೇರುಂಡ ಹಂಸಕ್ಕೆ ಪ್ರತಿರೂಪ ಅಂತ ಅಂದ್ಕೋಬೋದು, ತಪ್ಪಿಲ್ಲ. ಅದನ್ನು ಸ್ಥಾಪನೆ ಮಾಡಿದ್ದಾರೆ ಏನೋ ನಮ್ಮ ಹಿರಿಯರು ಅಂತ ಅಂದ್ಕೋತೀನಿ. ಒಳ್ಳೆ ಅದ್ಭುತವಾದ ಧ್ವಜಸ್ತಂಭ. ಒಳಗೆ ಬರೀ ಇಲ್ಲಿ ಮೇಲೆ ಪುರಾಣದೇವರಿದ್ದಾರೆ. ಇದು ಮಂಗರಾಯನ ದೇವಾಲಯ ಮಹದ್ವಾರ. ಇದು ಇವತ್ತು ಮಂತ್ರಾಲಯ ಮಹಾಪ್ರಭುಗಳ ಮಹಾಸಂಸ್ಥಾನಕ್ಕೆ ಸೇರಿದ್ದಾಗಿ ರಾಘವೇಂದ್ರ ಸ್ವಾಮಿಗಳ ಮಠದ ಸುಬುಧೇಂದ್ರ ತೀರ್ಥರಿಂದ ಆರಾಧ್ಯನಾಗಿದ್ದಾನೆ ನಮ್ಮಪ್ಪ ಹ ಮಂಗರಾಯ. ಹರೇ ಶ್ರೀನಿವಾಸ ಗುರೋ ರಾಘವೇಂದ್ರ. ವ್ಯಾಸರಾಜ ಪ್ರತಿಷ್ಠಿತನಾಗಿರತಕ್ಕಂಥ ಮೂರು ಅವತಾರಗಳಿಂದ ಕೂಡಿಕೊಂಡಿರ್ತಕ್ಕಂಥ ಹನುಮ, ಭೀಮ, ಮಧ್ವ ಮೂರು ಅವತಾರಗಳಿಂದ ಸನ್ನಿಹಿತನಾಗಿರ್ತಕ್ಕಂಥ ಮಂಗರಾಯನ ದಿವ್ಯ ವಿಗ್ರಹ. ಗದ ಪಾಣಿಯಾಗಿರುವುದರಿಂದ ಭೀಮಸೇನನ ಅವತಾರದ ಚಿಂತನೆ, ಸಮ್ಮುಖನಾಗಿರುವುದರಿಂದ ಆಚಾರ್ಯ ಮಧ್ವರಿಗೆ ಪ್ರತೀಕ, ಬಾಲ ಮತ್ತು ಮುಖ ಇವೆರಡು ಹನುಮಂತ ದೇವರನ್ನು ಸೂಚನೆ ಮಾಡ್ತಕ್ಕಂಥದ್ದು. ರಾಘವೇಂದ್ರ ಸ್ವಾಮಿಗಳೇ ಮೊದಲಾದ ಎಲ್ಲ ಜ್ಞಾನಿವರೇಣ್ಯರು ಇಲ್ಲಿ ಬಂದಿದ್ದಾರೆ. ಪ್ರಧಾನವಾಗಿ ಹರಿದಾಸರು ಪೂರ್ಣ ಎಲ್ಲ ಹರಿದಾಸರು ಬಂದು ಹೋಗಿದ್ದಾರೆ. ಅದರಲ್ಲಿ ವಿಜಯರಾಯರು ಗೋಪಾಲದಾಸರಿಗೆ ಅಂಕಿತ ಪ್ರದಾನ ಮಾಡಿ ಅವರನ್ನು ಉದ್ಧಾರ ಮಾಡಿರ್ತಕ್ಕಂಥ ಪರಮ ಪವಿತ್ರವಾದ ಕ್ಷೇತ್ರ ಅದು. ಉತ್ಸವ ಮೂರ್ತಿ. ಗುರೋ ರಾಘವೇಂದ್ರ. ಅಜ್ಞಾನ ತಿಮಿರಚ್ಛೇದಂ ಬುದ್ಧಿಸಂಪತ್ಪ್ರದಾಯಕಂ ವಿಜ್ಞಾನ ವಿಮಲಂ ಶಾಂತಂ ವಿಜಯಾಖ್ಯ ಗುರುಂ ಭಜೆ. ಗೋಪಪ್ರಖರ ಸಂಕಾಶಂ ಗೋಪಾಲಾರ್ಚನ ತತ್ಪರಂ ಗೋದೇವ ವಂದ್ಯ ಪಾದಾಬ್ಜಂ ಗೋಪಾಲಾಖ್ಯ ಗುರುಂ ಭಜೆ. ಗೋಪಾಲದಾಸರು ಗಾಯತ್ರಿ ಸಿದ್ಧಿ ಪಡೆದು ಒಳ್ಳೆ ಭೂತ ಭವಿಷ್ಯದ್ ವರ್ತಮಾನ ಕಾಲಗಳನ್ನು ಹೇಳ್ತಾ ಇದ್ದರು. ಬಂದವರಿಗೆಲ್ಲರಿಗೂ ಕೂಡ ಅವರ ಮುಖ ನೋಡಿದ ಕೂಡಲೇ ಅವರ ಭವಿಷ್ಯತ್ತು ಏನಿರ್ತದೆ, ಪ್ರಸ್ತುತ ಅವರ ಸ್ಥಿತಿ ಏನದೆ ಎಲ್ಲವನ್ನು ಹೇಳ್ತಾಯಿದ್ರು. ಸ್ವಲ್ಪ ಆ ಕಡೆ ಧ್ಯಾಸ ಜಾಸ್ತಿ ಇತ್ತು. ಸ್ವಲ್ಪ ಗಣಪತಿ ಅಂಶ ಸಂಭೂತರಾಗಿರ್ತಕ್ಕಂಥ ಗೋಪಾಲದಾಸರು ತಾವು ಬಂದ ಕಾರ್ಯವನ್ನು ಮರೆತರು. ಒಮ್ಮೆ ಗೋಪಾಲದಾಸರು ಉತ್ತನೂರಿನಿಂದ ಆದ್ವಾನಿಗೆ ಬಂದರಂತೆ. ಯಾಕೆ ಬಂದರು ಎಂಬುದು ನಮಗೆ ಗೊತ್ತಿಲ್ಲ. ಬಂದರು. ಬಂದಾಗ ಅವ್ರಿಗೆ ಗೊತ್ತಾಯಿತು, ಇವಾಗ ಏನು ಹೋಗಿ ಬಂದ್ವಲ್ಲ ಇಷ್ಟಕ್ಕೆ ಮುಂಚೆ ಗೋಪಾಲದಾಸ ವಿಜಯರಾಯರ ಕಟ್ಟಿ ಅಂತಕ್ಕಂಥದ್ದು, ಆ ಕಟ್ಟೆಯಲ್ಲಿ ವಿಜಯರಾಯರ ಸನ್ನಿಹಿತರಾಗಿದ್ದಾರೆ ಇದ್ದಾರೆ, ಅವರು ನೋಡಬೇಕೆಂಬ ಭಾವನೆಯಿಂದ ಬಂದರು.
ಬಂದರು, ದೂರದಿಂದ ನೋಡಿದರು, ಹೊರಟೋಗ್ಬಿಟ್ರು. ಗೋಪಾಲದ ವಿಜಯರಾಯರು ಗೋಪಾಲದಾಸರು ಬಂದದ್ದನ್ನು ಗಮನಿಸಿದವರಾಗಿ ತಾವೇನು ಮಾಡಿದ್ರು ಗೊತ್ತಾ? ಎಲ್ಲಿ ಗೋಪಾಲದಾಸರಿದ್ದರು ಅಲ್ಲಿಗೆ ಹೋದರು. ಹೋಗೋಷ್ಟೊತ್ತಿಗೆ ಗೋಪಾಲದಾಸರು ಸುತ್ತಲೂ ಜನ ಸೇರಿದ್ದಾರೆ. ಸ್ವಾಮಿ, ನಮ್ಮ ಭವಿಷ್ಯತ್ತು ಹೇಳ್ರಿ, ನಮ್ಗೆ ಹೀಗಾಗ್ಯದ ಹಾಗಾಗ್ಯದ ಅಂತ ಹೇಳ್ತಾಯಿದ್ರು. ವಿಜಯರಾಯರು ಯಾವಾಗ ಗೋಪಾಲದಾಸರು ಇರ್ತಕ್ಕಂಥ ಸ್ಥಳಕ್ಕೆ ಹೋಗಿ ನಿಂತುಕೊಂಡ್ರೋ, ವಿಜ ಗೋಪಾಲದಾಸರಿಗೆ ಏನೂ ಹೊಳಿಲಿಲ್ಲ. ಎಷ್ಟೋ ಜನ ಬಂದಾರೆ, ಅವ್ರು ಕೇಳ್ತಾ ಇದ್ದಾರೆ, ನಮ್ಗೆ ಏನಾಗಿದೆ ಸ್ವಲ್ಪ ಹೇಳ್ರಿ, ನಮ್ಮ ಕಷ್ಟ ಬಂದದೆ, ಅದಕ್ಕೆ ಪರಿಹಾರ ಹೇಳ್ರಿ, ನಮ್ಮ ಹಿಂದಿನ ಜನ್ಮದ ದುಷ್ಕರ್ಮ ಏನು, ಅದಕ್ಕೆ ಯಾವ ರೀತಿ ಪರಿಹಾರ ಮಾಡ್ಕೋಬೇಕು ಅಂತ ಹೇಳ್ರಿ ಅಂತಾರೆ. ಆದರೆ ಗೋಪಾಲದಾಸರಿಗೆ ಏನೂ ಬರ್ತಾ ಇಲ್ಲ. ಅವರಿಗೆ ಭಗವಂತ ಪ್ರೇರಣೆ ಮಾಡಿದ, ಏನೋ ಅದ ಇಲ್ಲಿ ಏನೋ ಪವರ್ ಬಂದದೆ, ಆ ಪವರ್ ಮುಂದೆ ನನ್ನ ಪವರ್ ನಡೀತಾ ಇಲ್ಲ ಅಂತ ತಿಳ್ಕೊಂಡು ಸ್ವಲ್ಪ ವಿಚಾರ ಮಾಡಿದಾಗ ವಿಜಯರಾಯರು ಬಂದಾರ ಅಂತ ಗೊತ್ತಾಯಿತು. ಹೋಗಿ ಸಾಷ್ಟಾಂಗ ಬಿದ್ದರು, ಅನುಗ್ರಹ ಮಾಡಿರಿ, ಕ್ಷಮಾ ಮಾಡಿರಿ ಅಂತಂದಾಗ ವಿಜಯರಾಯರು, ಇಲ್ಲಪ್ಪ, ಇದು ನಿನ್ನ ಕೆಲಸ ಅಲ್ಲ, ಭವಿಷ್ಯತ್ತು ಹೇಳುವುದೇ ನಿನ್ನ ಕೆಲಸ ಅಲ್ಲ, ನೀನು ಬಂದ ಕೆಲಸ ಬೇರೆ, ಸಮಾಜದ ಉದ್ಧಾರಕ್ಕಾಗಿ ಬಂದೀಯ, ಜನರನ್ನು ಅಲ್ಲಿ ಜ್ಞಾನಭಕ್ತಿ ವೈರಾಗ್ಯಗಳನ್ನು ಬೆಳೆಸಲಿಕ್ಕಾಗಿ ಬಂದೀಯ, ನಡಿ ಅಂಥೇಳಿ ಈ ಮಂಗರಾಯನ ದಿವ್ಯ ಸನ್ನಿಧಾನಕ್ಕೆ ಕರ್ಕೊಂಬಂದರು. ಇದೇ ಸ್ಥಳದಲ್ಲಿ ವಿಜಯರಾಯರು ಗೋಪಾಲದಾಸರ ತಲೆ ಮೇಲೆ ಕೈ ಇಟ್ಟು, ಅಷ್ಟಕ್ಕೆ ಮುಂಚೆ ವೆಂಕಟ ವಿಠಲ ಅಂತಂಬ ಅಂಕಿತದಿಂದ ಕೆಲವು ಕೀರ್ತನೆಗಳು ಮಾಡಿದ್ದಾರೆ ಗೋಪಾಲದಾಸರು. ಆದರೆ ಸಾಕ್ಷಾತ್ ವಿಜಯರಾಯರೇ ಗೋಪಾಲ ವಿಠಲ ಅಂತ ಅಂಕಿತ ಕೊಟ್ಟು ಅವರನ್ನು ಉದ್ಧಾರ ಮಾಡಿದರು. ಇದು ವಿಜಯರಾಯರ ಮೂರ್ತಿ ಎಷ್ಟು ಸುಂದರವಾಗಿ ಕೆತ್ತಿದ್ದಾರೆ. ಇಲ್ಲಿ ಕೆಳಗಡೆ ವಿಜಯರಾಯರ ತಲೆ ಮೇಲೆ ಕೈ ಇಟ್ಟು ಇಟ್ಟಿದ್ದರೆ ಕೆಳಗಡೆ ವಿಜಯ ಗೋಪಾಲದಾಸರು ಕೂತ್ಕೊಂಡಿದ್ದಾರೆ. ಅಂಕಿತ ಪ್ರದಾನ ಮಾಡಿದ ಸ್ಥಳ ಎಂಬುದಕ್ಕೆ ಸೂಚನವಾಗಿ ಈ ಆದ್ವಾನಿಯ ಪುಣ್ಯಾತ್ಮರೆಲ್ಲ ಸೇರಿ ಇದನ್ನು ಮಾಡಿದ್ದಾರೆ. ಇದು ನಮ್ಮ ಜನ್ಮಧನ್ಯ, ಇಂಥ ಪವಿತ್ರವಾದ ಸ್ಥಳವನ್ನು ನೋಡಿದ್ದೀವಿ. ಹರೇ ಶ್ರೀನಿವಾಸ ಗುರೋ ರಾಘವೇಂದ್ರ. ಗುರೋ ರಾಘವೇಂದ್ರ. ನಾವೀಗ ಚಿಪ್ಪಿಗಿರಿಗೆ ಬಂದೀವಿ. ವಿಜಯದಾಸರು ಕೊನೆಯ ತಮ್ಮ ಕೊನೆಯ ಕಾಲವನ್ನು ಈ ಅಪೂರ್ವವಾದ ಈ ಪುಣ್ಯಕ್ಷೇತ್ರದಲ್ಲಿ ಕಳೆದಿದ್ದಾರೆ. ಇದು ಚಾರಿತ್ರಿಕವಾಗಿ ನೋಡಿದಾಗ ಬಹಳ ಪ್ರಸಿದ್ಧವಾಗಿರತಕ್ಕಂಥ ದೇವಾಲಯ, ಊರು. ಇಲ್ಲಿ ಜೈನ ಸಂಪ್ರದಾಯ ಜಾಸ್ತಿ ಅದ ಅಂತ ಹೇಳ್ತಾರೆ. ಇಲ್ಲಿ ಬೆಟ್ಟದ ಮೇಲೆ ಸಾಕ್ಷಾತ್ ಸೂರ್ಯನ ದೇವಾಲಯ, ಸೂರ್ಯನ ಚಿತ್ರಗಳು ಇವೆಲ್ಲ ಬಹಳ ಅವೆ ಅಂಥೇಳಿ ಇದರಿಂದಾಗಿ ಇದನ್ನು ಭಾಸ್ಕರ ಕ್ಷೇತ್ರ ಅಂತ ಕೂಡ ಕರೀತಾರೆ. ಈ ಭಾಸ್ಕರ ಕ್ಷೇತ್ರದಲ್ಲಿ ಅತ್ಯಂತ ಪ್ರಸಾ ಪ್ರಧಾನವಾಗಿರ್ತಕ್ಕಂಥದ್ದು, ಅತ್ಯಂತ ಪ್ರಾಚೀನವಾಗಿರ್ತಕ್ಕಂಥದ್ದು ಚೆನ್ನಕೇಶವ ದೇವಾಲಯ. ಅದರ ಒಳಗೆ ಸುಂದರವಾದ ಮೂರ್ತಿ ಚೆನ್ನಕೇಶವ ನಿಂತುಕೊಂಡಿದ್ದಾನೆ.
ಆ ದೇವಾಲಯ ನೋಡಿದರೆ ಗೊತ್ತಾಗ್ತದೆ ಎಷ್ಟು ಪ್ರಾಚೀನ, ಇದರ ನಿರ್ಮಾಣದ ಪದ್ಧತಿ ನೋಡಿದರೆ ಅದ್ಭುತವಾಗಿ ಕಾಣಿಸ್ತದೆ. ಅಂತ ಇದು ಮೊಟ್ಟ ಮೊದಲು ಇಲ್ಲಿಗೆ ವಿಜಯರಾಯರು ಇಲ್ಲಿ ಬಂದು ಚೆನ್ನಕೇಶವನ ಸನ್ನಿಧಾನದಲ್ಲಿ ಸ್ವಲ್ಪ ಕಾಲಗಳು ಇದ್ದು ಆತನ ಸೇವೆ ಮಾಡಿ ಆತನ ಅನುಗ್ರಹವನ್ನು ಪಡ್ಕೊಂಡು ಮುಂದೆ ಪ್ರಯಾಣ ಮಾಡಿದ್ದಾರೆ. ಮುಂದೆ ಪ್ರಯಾಣ ಅಂದರೆ ಇಲ್ಲೇ ಇಲ್ಲೇ ಕೊನೆಯ ತನ್ನ ಕೊನೆಯ ಜೀವನದ ಸಮಾಪ್ತಿಯನ್ನು ಇಲ್ಲೇ ಮಾಡಿದ್ದಾರೆ. ಇದು ಚೆನ್ನಕೇಶವನ ವಿಗ್ರಹ. ಈಶ ನಿನ್ನ ಚರಣ ಭಜನೆ ಆಶೆಯಿಂದ ಮಾಡುವೇನು, ದೋಷರಾಶಿ ನಾಶ ಮಾಡು ಶ್ರೀಶಕೇಶವ. ರಾಮ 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 ಕೋದಂಡ ರಾಘವ. ಭ್ರಷ್ಟನೆನಿಸಬೇಡ ಕೃಷ್ಣ ಇಷ್ಟು ಮಾತ್ರ ಬೇಡಿಕೊಂಬೆ, ಶಿಷ್ಟರೊಡನೆ ಇಟ್ಟು ಕಷ್ಟ ಬಿಡಿಸೋ ವಿಷ್ಣುವೇ. ರಾಮ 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 ಕೋ ದಂಡ ರಾಘವ. ಹರೇ ಶ್ರೀನಿವಾಸ ಗುರೋ ರಾಘವೇಂದ್ರ. ಪ್ರಿಯೇ ಪದ್ಮಿನಿ ಪದ್ಮಹಸ್ತೆ ಪದ್ಮಾಲಯೇ ಪದ್ಮದಲಾಯತಾಕ್ಷಿ ವಿಶ್ವಪ್ರಿಯೇ ವಿಷ್ಣು ಮನೋನುಕೂಲೇ ತ್ವತ್ಪಾದ ಪದ್ಮಂ ಮಯಿ ಸನ್ನಿಧಸ್ವ. ಎರಡು ಮೇಲಿನ ಕೈಗಳಲ್ಲಿ ಕಮಲಗಳನ್ನು ಹಿಡ್ಕೊಂಡು ಅಭಯವರ ಮುದ್ರೆಗಳಿಂದ ಕೂಡಿಕೊಡತಕ್ಕಂಥ ಕೇಶವರೂಪಿಯಾದ ಭಗವಂತನ ಪತ್ನಿ, ನಿಯತ ಪತ್ನಿಯಾಗಿರ್ತಕ್ಕಂಥ ನಮ್ಮಮ್ಮ ಈ ಲಕ್ಷ್ಮೀದೇವಿಯ ಸೇವೆಯನ್ನು ಕೂಡ ವಿಜಯರಾಯರು ಪೂರ್ಣವಾಗಿ ಮಾಡಿದ್ದಾರೆ. ಈ ದೇವಾಲಯದಲ್ಲೇ ಬಹಳಷ್ಟು ಕಾಲ ಇದ್ದಾರೆ. ಇದರ ನಂತರದಲ್ಲಿ ಮುಂದೆ ನೋಡ್ಲಿಕ್ಕೆ ಹೋಗ್ತೀವಿ ನಾವು ಭೋಗೇಶ್ವರ ದೇವಾಲಯ. ಅಲ್ಲಿ ಮತ್ತೆ ರುದ್ರದೇವರ ಮನೋನಿಯಾಮಕರಾದ ರುದ್ರದೇವರ ಉಪಾಸನೆ ಮಾಡಿದ್ದಾರೆ, ಅದು ನೋಡೋಣ. ಶ್ರೀನಿವಾಸ, ಇದು ಈ ಚೆನ್ನಕೇಶವ ದೇವಾಲಯದಲ್ಲಿ ಅತ್ಯಂತ ಪ್ರಾಚೀನವಾದ ಸಂಪ್ರದಾಯಕ್ಕನುಗುಣವಾಗಿ ಇದು ಕಲ್ಯಾಣ ಮಂಟಪ ಅಂತಾರೆ. ಪ್ರಾಯ ಇದು ಉಂಜಲಿ ಸೇವಾ ಅಂದರೆ ತೊಟ್ಲ ಸೇವೆ ಮಾಡಲಿಕ್ಕೂ ಉಪಯೋಗ ಮಾಡ್ತಕ್ಕಂಥದ್ದು. ಚೆನ್ನಕೇಶವನ ಒಂದು ವಿವಾಹಾದಿಗಳು ಮಾಡಿದಾಗ ಇಲ್ಲಿ ಮಾಡ್ತಾಯಿದ್ರು ಅಂತ ಕಾಣಿಸ್ತದೆ. ಅದಕ್ಕೆ ತಕ್ಕಂಥದ್ದೇ ಪೂರ್ವಾಭಿಮುಖವಾಗಿ ಸ್ವಾಮಿ ಚೆನ್ನಕೇಶವ ದೇವಾಲಯ ಪಶ್ಚಿಮಾಭಿಮುಖವಾಗಿದ್ದಾನೆ, ಮಂಟಪ ಪೂರ್ವಾಭಿಮುಖವಾಗಿ ಅದೇ. ಹರೇ, ಅದು ಚೆನ್ನಕೇಶವ ದೇವಾಲಯ. ಈಗಾಗಲೇ ಹೇಳಿದ್ವಲ್ಲ, ಸಾಕ್ಷಾತ್ ವಿಜಯಪ್ರಭುಗಳು ಇಲ್ಲಿ ಬಂದು ಈ ಚೆನ್ನಕೇಶವ ದೇವಾಲಯದಲ್ಲಿ ಇದ್ದು ಆ ಪರಬ್ರಹ್ಮನನ್ನು ಉಪಾಸನೆ ಮಾಡಿಕೊಂಡು ನಂತರದಲ್ಲಿ ಆ ಕೇಶವ ದೇವಾಲಯಕ್ಕೆ ಎದುರುಗಡೆ ಇರತಕ್ಕಂಥ ದೇವಾಲಯ ಭೋಗೇಶ್ವರ ದೇವಾಲಯ, ರುದ್ರ ದೇವಾಲಯ. ಇಲ್ಲಿ ಕೂಡ ವಿಜಯರಾಯರು ವಾಸ ಮಾಡಿದರು ಅಂಥೇಳಿ ಚರಿತ್ರೆಯಲ್ಲಿ ಬರ್ತಾರೆ. ಅಂಥ ಪವಿತ್ರವಾದ ಮನೋನಿಯಾಮಕರಾದ ರುದ್ರದೇವರ ದೇವಾಲಯ ಒಳಗೆ ಹೋಗಿ ದರ್ಶನ ಮಾಡಿಕೊಳ್ಳೋಣ ಬರ್ರಿ. ಹರೇ ಶ್ರೀನಿವಾಸ ಗುರೋ ರಾಘವೇಂದ್ರ. ಈಗ ನಾವು ಭೋಗೇಶ್ವರ ದೇವಾಲಯದಲ್ಲಿ ಗರ್ಭಗುಡಿಯ ಮುಂದೆ ನಿಂತುಕೊಂಡಿದ್ದೀವಿ.
ಮಹಾನುಭಾವನಾಗಿರ್ತಕ್ಕಂಥ ಮನೋನಿಯಾಮಕನಾಗಿರ್ತಕ್ಕಂಥ ರುದ್ರದೇವರು, ಈತನ ಉಪಾಸನೆಯನ್ನು ವಿಜಯರಾಯರು ಬಹಳಷ್ಟು ಕಾಲ ಮಾಡಿದ್ದಾರೆ. ಈ ದೇವಾಲಯದಲ್ಲೇ ಬಹಳಷ್ಟು ದಿವಸ ಇದ್ದರು ಅಂತ ಪ್ರಸಿದ್ಧಿ. ಇಲ್ಲಿದ್ದು ಮನೋನಿಯಾಮಕನಾದ ರುದ್ರದೇವರ ಕೊನೆ ಕಾಲ ಅಲ್ವಾ, ಕೊನೆ ಕಾಲಕ್ಕೆ ಇಲ್ಲಿ ವಿಜಯರಾಯರು ಇಲ್ಲಿ ಬಂದಿರೋದು. ಇಲ್ಲಿ ಇದ್ದು ಆ ಮನೋನಿಯಾಮಕನಾದ ರುದ್ರದೇವರ ಉಪಾಸನೆ ಮಾಡಿ, ಆಮೇಲೆ ಚೆನ್ನಕೇಶವನ ಈಗ ನೋಡಿ ಬಂದಿವಲ್ಲ, ಚೆನ್ನಕೇಶವನ ದರ್ಶನಾದಿಗಳನ್ನು ಮಾಡಿ ಆತನ ಉಪಾಸನೆ ಮಾಡಿ ಆಮೇಲೆ ಮುಂದೆ ಊರು ಹೊರಗೆ ಹೋಗಿ ಅಲ್ಲಿ ತಮ್ಮ ಕೊನೆಯ ಕಾಲವನ್ನು ಕಳೆದರು ಅಂತ ನಾವು ಕೇಳಿದ್ದೀವಿ. ಎಷ್ಟು ಮುದ್ದಾಗಿದ್ದಾನೆ ರುದ್ರದೇವರು. ಕೈಲಾಸವಾಸ ಗೌರೀಶ ಈಶ ತೈಲಧಾರೆಯಂತೆ ಕೊಡು ಮನಸ್ಸು ಹರಿಯಲ್ಲಿ ಶಂಭೋ ಕೈಲಾಸವಾಸ ಗೌರೀಶ ಈಶ. ಅಹೋರಾತ್ರಿಯಲ್ಲಿ ನಾನು ಅನುಚರಾಗ್ರಣಿಯಾಗಿ ಮಹಿಯೊಳಗೆ ಚರಿಸಿದೆನು ಮಹದೇವನೇ. ಅಹಿಭೂಷಣನೇ ಎನ್ನವ ಗುಣಗಳೆಣಿಸದಲೆ ವಿಹಿತ ಧರ್ಮದಳು ವಿಷ್ಣು ಭಕುತಿಯನೆ ಕೊಡು ಶಂಭೋ ಕೈಲಾಸವಾಸ ಗೌರೀಶ ಈಶ. ಭಾಗೀರಥೀಧರನೆ ಭವಭಯವ ಪರಿಹರಿಸೋ ಲೇಸಾಗಿ ಸರ್ವದೇವಾ.
ವಿಜಯ ವಿಠಲ ನಿನ್ನ ಪಾದವ ಮುಕ್ತಿಯ ಕೊಟ್ಟು
ಮೋದ ಕೊಡು ಸತತ ಕೈಲಾಸವಾಸ ಗೌರೀಶ ಈಶ. ಹರ ಶಂಭೋ ಮಹಾದೇವ ವಿಶ್ವೇಶಾಮರವಲ್ಲಭ ಶಿವಶಂಕರ ಸರ್ವಾತ್ಮನ್ ನೀಲಕಂಠ ನಮೋಸ್ತುತೇ. ಇಂಥ ಪವಿತ್ರವಾಗಿರ್ತಕ್ಕಂಥ ಎಷ್ಟು ಪ್ರಾಚೀನನೋ ಗೊತ್ತಿಲ್ಲ, ಆ ದೇವಾಲಯ ನೋಡಿದರೆ ಗೊತ್ತಾಗ್ತದೆ ಇದು ಅತ್ಯಂತ ಪ್ರಾಚೀನವಾದ ದೇವಾಲಯ ಅಂಥೇಳಿ. ಪ್ರಾಯ ಈ ಇದು ಮಂಟಪ, ಇದು ಸನ್ನಿಧಿಯ ಮಂಟಪ. ಈ ಸನ್ನಿಧಿಯ ಮಂಟಪದಲ್ಲೇ ಕೂತ್ಕೊಂಡು ವಿಜಯಪ್ರಭುಗಳು ಬಹಳಷ್ಟು ಕಾಲ ಉಪಾಸನ ಮಾಡಿರ್ಬೋದು. ಎದುರಿಗೆ ರುದ್ರದೇವರಿಗೆ ಅತ್ಯಂತ ಪ್ರಿಯರಾಗಿರ್ತಕ್ಕಂಥ ನಂದಿ, ಮೂ ಎರಡು ಮೂರು ನಂದಿಗಳಿದ್ದಾರೆ. ಯಾಕೆ ಮೂರು ನಂದಿ ಇಟ್ಟರೋ ಗೊತ್ತಿಲ್ಲ, ಭಾಳ ಅಪೂರ್ವವಾಗಿದ್ದಾರೆ. ಅಂಥ ದಿವ್ಯವಾದ ದೇವಾಲಯವನ್ನು ದರ್ಶನ ಮಾಡಿ ನಮ್ಮ ಜನ್ಮ ಧನ್ಯ ಆಯಿತು. ನೀವೆಲ್ಲರೂ ಕೂಡ ಇದನ್ನು ರುದ್ರದೇವರನ್ನು ನಂದಿಯನ್ನು ನೋಡಿ ಅನುಗ್ರಹ ಪಡೀರಿ ಅಂತ ಪ್ರಾರ್ಥನೆ ಮಾಡ್ತಾ ಮುಂದೆ ಹೊರಗೆ ಹೋಗೋಣ.
ಹರಿಯೇ ನೀ ಸರ್ವೋತ್ತಮನು ಎಂದರಿದು ಡಂಗುರವ ಹೊಯ್ಸಿ ಸಾರುವ ಪರಮ ಭಾಗವತ ರಂಘ್ರಿ ಪಂಸಕ್ಕೆ ತೊರವಳು ತಲಿದೆ ಎನ್ನ ಈ ಮನ ಕರಿಸೋ ಧಿಕ್ಕರಿಸೋ ಆದರಿಸೋ ಹೇಗಾದರೂ ಬರುವೆ ನಿನ್ನಡಿಗೆ ನಾ ಬರುವೆ.